ನಮ್ಮಲ್ಲಿ ಮಳೆ. ಜಸ್ಟ್ ಈಗ ಮತ್ತೆ ಕಡಿಮೆ ಆಯಿತು ಸಡನ್ ಆಗಿ. ಯಾವುದೇ ಇನ್ಸ್ಟ್ರಕ್ಷನ್ಸ್ ಇಲ್ಲ, ಗುಡುಗಿಲ್ಲ, ಮಿಂಚಿಲ್ಲ. ಮಳೆಗಾಲ ಅಲ್ಲ, ಆದರೂ ಮಳೆ ಬರ್ತಾ ಇದೆ. ಪಾಪ ಫಂಕ್ಷನ್ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಓಹ್, ಇನ್ನು ಬೆಂಕಿ ಆರಿಲ್ಲ, ಅಷ್ಟು ಕೆಂಡ ಇದೆ. ಮಳೆ ಯಾವ ರೀತಿ ಹರಿತಾ ಇದೆ ನೋಡಿ. ಸುಂದರವಾಗಿ ಕಾಣ್ತಾ ಇದೆ ಹನಿಗಳು. ಆ ಹೈಮಾಸ್ ಲೈಟ್ ಬೆಳಕು ಮತ್ತು ಈ ವಾತಾವರಣ ಕಾಣ್ತಾ ಇರೋದು, ಮಳೆ ಕಾಣ್ತಾ ಇದೆ ಇಲ್ಲಿ ನೋಡಿ. ಇದು ಕರ್ನಾಟಕ ಸರ್ಕಾರದ ಸರ್ಕಾರಿ ಯೋಜನೆಗಳ ಲಾಭಗಳು ಮತ್ತು ಸರ್ಕಾರಿ ಮಾಹಿತಿಯನ್ನು ಮತ್ತು ಸುದ್ದಿಗಳನ್ನು ನೀಡತಕ್ಕಂಥ ಚಾನಲ್. ತಾವು ಈಗಲೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ. ಇದು ಎಂಟರ್ಟೈನ್ಮೆಂಟ್ ಪರ್ಪಸ್ ಓನ್ಲಿ, ಈಗ ರೆಕಾರ್ಡ್ ಮಾಡ್ತಾ ಇರೋದಷ್ಟೇ. ಲೈವ್ ಆಗಿ ರೆಕಾರ್ಡ್ ಇರಲಿ, ಈ ದಿನ ಮಳೆ ಬಂದಿತ್ತು ಅಂತೇಳಿ. ಇದು ಮಳೆಗಾಲ ಅಲ್ಲ. ಡೋಣಿ ನೀರು ಅಂತಾರೆ ಇದಕ್ಕೆ. ನೋಡಿ, ಛತ್ರಿ ಇರಲ್ಲ, ತಲೆ ಮೇಲೆ ಟಾರ್ಪಲ್ ಟೈಪ್ನಾಗ ಹಳ್ಳಿಯಲ್ಲಿ ಈಗಲೂ ಜಾರಿಯಲ್ಲಿ ಇದೆ ನಮ್ಮಲ್ಲಿ. ಆ ಹುಡುಗ ಆ ಛತ್ರಿ ತಂದಿಲ್ಲ, ರೇನ್ ಕೋಟು ತಂದಿಲ್ಲ. ಒಂದು ಹಿಂದ್ಗಡೆ ಒಂದು ಚೀಲ ಇರುತ್ತಲ್ಲ, ಅದು ಚೀಲನ್ನು ಮಡಿಸಿ ಅದನ್ನು ಹಾಕ್ಯಂತಾರೆ ಮಳೆಗೆ. ಇಲ್ಲಿ ನೋಡಿ, ಒಬ್ಬ ರಾಜ್ಕುಮಾರ ತೋಯ್ಸ್ಕೊಂತ ಇದ್ದಾನೆ, ನನಗೇನೂ ಆಗಲ್ಲ ಅಂತ. ಈಗ ನಾವು ತಿಂತಕ್ಕಂಥ ಹೈಬ್ರಿಡ್ ಕೋಳಿಗೆ ಈ ಮಳೆ ಏನಂತ ತೋಯ್ಸ್ಕೊಂಡ್ರೆ ಸರ್ದಿ ಗ್ಯಾರಂಟಿ, ತಲೆನೋವು ಗ್ಯಾರಂಟಿ, ಜ್ವರ ಗ್ಯಾರಂಟಿ. ಮಳೆ ನಿಲ್ತಕ್ಕಂಥ ಸೂಚನೆ ಬಂದಿದೆ, ನೋಡೋಣ. ಇದು ನೋಡಿ, ಮಳೆ ನೀರು ಹರಿಯುವುದು.
ಇದು ಆ್ಯಕ್ಚುಲಿ ನಿಮ್ಗೆ ಏನು ಕಾಣ್ತಾ ಇದೆ ಗೊತ್ತಿಲ್ಲ, ಸಣ್ಣ ಡ್ರೈನ್ ಇದು. ಸಣ್ಣ ಡ್ರೈನ್ ಅಂದರೆ 6 ಇಂಚಿನ ಡ್ರೈನ್ ಇದು. ಫುಲ್ಲಾಗಿ ಹೋಗ್ತಾ ಇದೆ ಮಳೆ ನೀರು. ಆ್ಯಕ್ಚುಲಿ CC road ಮೇಲೆ ಹೋಗೋಕ್ಕೆ ದಾರಿ ಇಲ್ಲ ಈಗ. ಒಂದು ಕಾಲದಲ್ಲಿ ಇದೇ ನೀರು ಈ CC road, overall full CC road ಮೇಲೆ ಹೋಗ್ತಿತ್ತು. ಅವಾಗ ರೋಡೆಲ್ಲ ತೊಳ್ಕೊಂಡು ಹೋಗ್ತಿತ್ತು. ನೋಡಿ ನೋಡಿ, ಹುಡುಗರು ಹೆಂಗಾಗ್ತದೆ. ಮಳೆ ಆಟ, ಮಳೆಯಲ್ಲಿ ಆಟ. ಮಳೆ ರಾಯ. ಹತ್ತಿ ಕೆಟ್ಟೋಗ್ತಾ ಇದೆ ಪಾಪ. ತೊಗರಿಗೇನು ಪ್ರಾಬ್ಲಮ್. ಇದು ಸೀನ್ ಭಾರಿ ಕಾಣ್ತಾ ಇದೆ, ಮಳೆ ಬರ್ತಾ ಇದೆ. ಇದು ಲೈಟ್, ನೀರು, ಒಂದು ಮಂಜು ಟೈಪಲ್ಲಿ ಭಾರಿ ಕಾಣ್ತಾ ಇದೆ. ಆದರೆ ಮಳೆ ಇದು, ಮಂಜಲ್ಲ, ಚೆನ್ನಾಗೇ ಬರ್ತಾ ಇದೆ. ಆ ನೀರು ನೋಡ್ತಾ ಇದೆ. ಇಲ್ಲಿ ಯಾರೋ ಮಳೆಗೆ ಇದು ಬೆಸ್ಟ್ ಇದೆ. ಬಿಸಿಲು, ಇದು ಅದೇನಂತ flash light, high mast light plus ನೀರು. ಈ ಲೈಟಿಗೆ, ಈ ಪೂರ್ತಿ ಲೈಟಿಗೆ ಬಂದರೆ ಚೆನ್ನಾಗಿ ಕಾಣ್ತಾ ಇಲ್ಲ. ಝೂಮ್ ಇನ್ ಮಾಡೋಣ ಅಷ್ಟೇ. ಲಾಸ್ಟ್ ಝೂಮ್ ಔಟ್ ಮಾಡಿದರೆ, ಓ, ನನ್ನ ಮೊಬೈಲ್ ಮಳೆ ಬರ್ತಾ ಇತ್ತು, ನೀರು ಬೀಳ್ತಾ ಇದೆ. ಇದೆಲ್ಲ ಮಳೆ ನೀರು. ಸರಿ, ಸಾಕು. ಮೆಮೊರಿಯನ್ನು ರೆಕಾರ್ಡ್ ಮಾಡಿದ್ದಾಯಿತು. ನಾನು ಮನೆಗೆ ಹೋಗಬೇಕು, ದಾರಿಯಲ್ಲಿ ಸಿಗ್ಬಿದ್ದಿದ್ದೀನಿ. ಇಲ್ಲಿ ನೋಡಿ, ಮಳೆ ನೀರನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಡೋಣಿಯಲ್ಲಿ. ಈಗ ಅದನ್ನು ಬಳಸೋಕ್ಕೆ ಯೂಸ್ ಮಾಡ್ತಾರೆ.
ಒಂದೊಂದೊಂದು ಕಾಲದಲ್ಲಿ ಮಣ್ಣಿನ ಛತ್ ಇರ್ತಿತ್ತು. ಆ ಮಣ್ಣಿನ ಛತ್ ನೀರನ್ನು ಹಿಡ್ಕೊಂತಿದ್ರು. ಬಟ್ ವೈಟ್ ಆಗಿ ಬರ್ತಾ ಇದ್ದಿಲ್ಲ, ನೀರು ಕ್ಲಿಯರ್ ಇರ್ತಿದ್ದಿಲ್ಲ, ಕ್ಲಾರಿಟಿ ಕಡಿಮೆ ಇರ್ತಿತ್ತು. ಇಲ್ಲಿ ನೋಡಿ, ಕತ್ಲಲ್ಲಿ ಈ ಹುಡುಗ ಕೆಳಗಡೆ ಏನಿದನೋ ಏನಿಲ್ಲೋ, ಕಪ್ಪೆ, ಹಾವು. ಸರಿ, ಇಲ್ಲಿಗೆ ರೆಕಾರ್ಡ್ ಕ್ಲೋಸ್ ಮಾಡೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆ ವಿಡಿಯೋ ಸರ್ಚ್ ಮಾಡಿ, ನಿಮಗೆ ಇಂಪಾರ್ಟೆಂಟ್ ವಿಡಿಯೋ ಸಿಗ್ತವೆ ಈ ಚಾನಲಲ್ಲಿ. ವಿಡಿಯೋವನ್ನು ಶೇರ್ ಮಾಡೋದು ಮರೆಯಬೇಡಿ. ಬರೋ ದಿನಗಳಲ್ಲಿ ಈ ಚಾನಲಲ್ಲಿ ಇನ್ನೂ ಸೂಕ್ತವಾದಂಥ ನಿಮಗೆ ಬೇಕಾದಂಥ ಮಾಹಿತಿಯನ್ನು ಕೊಡ್ತೀನಿ. ಯಾವ ಮಾಹಿತಿ ಬೇಕಂತ ಕಮೆಂಟ್ ಮಾಡಿದರೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಧನ್ಯವಾದ ಸ್ನೇಹಿತರೆ. ವಿಡಿಯೋ ಶೇರ್ ಮಾಡೋದು ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ, ನಮಸ್ಕಾರ.